ತಲ್ಲಣಿಸದಿರುವ ಕಂಡೆ ತಾಳು ಮನವೇ, ಈ ಪದ್ಯನ ಪಠ್ಯಪುಸ್ತಕ ಮಾಡಿದರೆ ಯಾರು ಆತ್ಮಹತ್ಯೆನೇ ಮಾಡ್ಕೊಳ್ಳೋದಿಲ್ಲ. ಆದರೆ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಕನಕದಾಸರ ಹಾಡನ್ನು ಹೇಳಬೇಕು. ಅಧ್ಯಾತ್ಮ ಯಾರಿಗೂ ಬೇಡ ಇವತ್ತು, ತಪ್ಪದು. ಆತ್ಮ ಇದ್ದವರಿಗೆಲ್ಲ ಅಧ್ಯಾತ್ಮ ಬೇಕು. ಇವತ್ತು ಎಲ್ಲರಿಗೂ ಆತ್ಮ ಇರೋದು, ಎಲ್ಲರಿಗೂ ಅಧ್ಯಾತ್ಮ ಬೇಕೇ ಬೇಕದು. ಅಧ್ಯಾತ್ಮ ಅಂದರೆ ಏನೂ ಅಲ್ಲ, ಅದು ಧರ್ಮ. ಧರ್ಮ ಅಂದರೆ ಅದು ಸ್ಪಿರಿಚುವಲ್ ಕೋಡ್. ನಾವು ಸೋಷಿಯಲ್ ಕೋಡ್ ನಮಗೆ ಗೊತ್ತು, ಸ್ಪಿರಿಚುವಲ್ ಕೋಡ್ ಅಂದರೆ ಧರ್ಮ. ಅದನ್ನು ಮನೆ ಮನೆ ಮುಟ್ಟಿಸಿದವರು ಭಕ್ತರು, ಮನೆ ಮನೆಗೆ ಮುಟ್ಟಿಸಿದರು. ಆದ್ದರಿಂದ ಇವತ್ತು ದಾಸ ಸಾಹಿತ್ಯವನ್ನು ಪ್ರಸಾರ ಮಾಡಬೇಕಾದ ಒಂದು ಪ್ರಾರ್ಥನೆ. ಎಲ್ಲ ಹಂತದಲ್ಲೂ ದಾಸ ಭಕ್ತಿ ಸಾಹಿತ್ಯ ಪ್ರಸಾರ ಆಗಬೇಕು. ಆಗ ಸಮಾಜ ಉಳಿಯುತ್ತದೆ. ಯಾವ ಕಾನೂನು ಮಾಡದ ಕೆಲಸವನ್ನು ಭಕ್ತಿ ಸಾಹಿತ್ಯ ಮಾಡುತ್ತೆ. ಇವತ್ತು ಇವತ್ತು ಹಳ್ಳಿ ಜನಗಳಲ್ಲಿ ಇಪ್ಪತ್ತು ವರ್ಷ ನೋಡಬೇಕಾಗಿತ್ತು ನೀವು. ಪ್ರ ಕೋರ್ಟ್ಗೆ ಹೋಗೋ ಪ್ರಸಂಗನೇ ಇಲ್ಲ, ದೇವರು ಮೆಚ್ಚೋದಿಲ್ಲ, ಕೆಲಸ ಮುಗಿದೋಯ್ತು ಅಷ್ಟೇ. ಇವತ್ತು ಬೇರೆ ವಿದ್ಯೆ ಬಂತು, ಧರ್ಮ ಹೊರಟೋಯ್ತು. ಒಂದು ವಿನಂತಿ ಮಾಡ್ತೇನೆ, ಇವತ್ತಿನ ದಿವಸ ಕನಕದಾಸರ ಬಗ್ಗೆ ತುಂಬ ಅಧ್ಯಯನ ನಡೀತಾ ಇದೆ, ಆದರೆ ಹಿಂದಿನಷ್ಟು ಇಲ್ಲ ಇವತ್ತು. ತಲ್ಲಣಿಸದಿರುವ ಕಂಡೆ ತಾಳು ಮನವೇ, ಈ ಪದ್ಯನ ಪಠ್ಯಪುಸ್ತಕ ಮಾಡಿದರೆ ಯಾರು ಆತ್ಮಹತ್ಯೆನೇ ಮಾಡ್ಕೊಳ್ಳೋದಿಲ್ಲ. ಆ ಮಾತು ಕೇಳಿದಾಗ ಭರವಸೆ ತುಂಬಿ ಹೋಗುತ್ತೆ. ಅದರಂತೆ ಅವರ ಹಾಡುಗಳನ್ನು ಕೇಳಬೇಕು. ಇವತ್ತು ತುಂಬ ಜನರಿಗೆ ಓದಲಿಕ್ಕೆ ಬರೋದಿಲ್ಲ. ರೆಕಾರ್ಡ್ ಮಾಡಿಸಿ, ಒಳ್ಳೊಳ್ಳೆ ವಿದ್ವಾಂಸರಿಂದ ರೆಕಾರ್ಡ್ ಮಾಡಿಸಿಬಿಟ್ಟು ಶಾಲಾ ಕಾಲೇಜುಗಳಲ್ಲಿ ಪಾಠ ಒಂದಾದರೆ ಬಿಡುವಿನ ಸಮಯದಲ್ಲಿ ಕೇಳ ಹಾಗೆ ಮಾಡಿಬಿಟ್ರೆ ಮನಸ್ಸು ಎಳೆಯುತ್ತೆ ಆ ಕಡೆಗೆ. ಎಷ್ಟೇ ಎಷ್ಟು ಅದ್ಭುತ ಮಾತುಗಳು ಅಂತ ಹೇಳಿದ್ದಾರೆ. ಮಾತು ಕೇಳೋಕಾದ್ರೆ ತನು ನಿನ್ನದು ಜೀವನ ನಿನ್ನದು ರಂಗ, ಎಲ್ಲರೂ ಮಾಡೋದು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ, ಎಷ್ಟು ಮಾರ್ಮಿಕವಾದಂಥ ಎಚ್ಚರ ಕೊಡ್ತಾರೆ. ಅವೆಲ್ಲ ದೊಡ್ಡ ತಿಳಿಬೇಕು ಇವತ್ತು. ಇವತ್ತು ಧನದ ಮನದಲ್ಲಿ ಮನುಷ್ಯ ಮೌಲ್ಯ ಮರೆತು ಬಿಟ್ಟಿದ್ದಾನೆ. ಮೌಲ್ಯ ಸಾರಲಿಕ್ಕೆ ತುಂಬ ಕಷ್ಟಪಡಬೇಕಾಗಿಲ್ಲ. ದಾಸರ ಹಾಡು ಮೂರು ನಿಮಿಷ ನಾಲ್ಕು ನಿಮಿಷ ಅಷ್ಟೇ, ಅಷ್ಟರೊಳಗೆ ಮನಸ್ಸು ಪರಿವರ್ತನೆ ಮಾಡಿಬಿಡ್ತಾರೋ. ಅದನ್ನು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಕನಕದಾಸರ ಹಾಡನ್ನು ಹೇಳಬೇಕು. ನಮ್ಮ ತಾಯಿ ಈಶನಿನ್ನ ಚರಣ ಭಜನೆ ಅಂತ ಹೇಳ್ತಾಯಿದ್ರು. ಈಶನಿನ್ನ ಈಶನಿನ್ನ ಚರಣ ಭಜನೆ ಹೇಳ್ತಾಯಿದ್ರು. ಅದನ್ನು ಕೇಳಿ ಕೇಳಿ ನನಗೆ ಆಸಕ್ತಿ ಬಂತು.